ಪುತ್ತೂರಿನಲ್ಲಿ ಎಲ್ಲರಿಗೂ ಗೊತ್ತಿರುವಂಥ ಎಲೆಕ್ಟ್ರಾನಿಕ್ ಶಾಪ್ ಅಂತ ಹೇಳಿದ್ರೆ ಅದು ಮೈತ್ರಿ ಎಲೆಕ್ಟ್ರಾನಿಕ್ ಶಾಪ್ ಅಂತ ಹೇಳ್ಬೋದು.
ಆಲ್ಮೋಸ್ಟ್ ನಾವು ಒಂದು ಝೀರೋ ಲೆವೆಲಿಂದಲೇ ಸ್ಟಾರ್ಟ್ ಮಾಡಿದ್ದು ಅಂತ ಹೇಳ್ಬೋದು ನಮ್ಮ ಉದ್ಯಮವನ್ನು. ಪುತ್ತೂರಿನಲ್ಲಿ ಇವತ್ತು ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದೇವೆ. ಪುತ್ತೂರು ಹಾಗೂ ಪರಿಸರದ ಜನ ಇದಕ್ಕೆ ಕಾರಣ ಮತ್ತು ಅವರಿಗೆ ಬೇಕಾದ ಎಲ್ಲ ಎಲೆಕ್ಟ್ರಿಕಲ್ ಸೊಲ್ಯೂಷನ್ ಅನ್ನ ಒಳ್ಳೆಯ ರೀತಿಯಲ್ಲಿ ಫುಲ್ಫಿಲ್ ಮಾಡಿದ್ದೇವೆ.
ಹಾಯ್, ಹಲೋ, ನಮಸ್ತೆ, welcome back to Zoomin T V. ನಾನು ವರ್ಷ. ಇವತ್ತು ನಾನು ನಿಮಗೆ ಹೇಳಿಕೊಡ್ತಾ ಇರುವಂಥದ್ದು ಪುತ್ತೂರಿನಲ್ಲಿ ಎಲ್ಲರಿಗೂ ಗೊತ್ತಿರುವಂಥ ಎಲೆಕ್ಟ್ರಾನಿಕ್ ಶಾಪ್ ಅಂತ ಹೇಳಿದ್ರೆ ಅದು ಮೈತ್ರಿ ಎಲೆಕ್ಟ್ರಾನಿಕ್ ಶಾಪ್ ಅಂತ ಹೇಳ್ಬೋದು. ಮಿಂಚ್ ಅನ್ನುವಂಥ ಹೊಸತಾಗಿರುವಂಥ ಒಂದು ಬ್ರ್ಯಾಂಡನ್ನು ಲಾಂಚ್ ಮಾಡಿದ್ದಾರೆ. ಆ, ಮಿಂಚ್ ಅಂತ ಹೇಳಿದ್ರೆ ಹೋಮ್ ಡೆಕೋರೇಟಿವ್ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಲುಮಿನರೀಸ್ ಆಗಿರ್ಬೋದು, ಇದನ್ನು ಹೊಸತಾಗಿ ಲಾಂಚ್ ಮಾಡಿದ್ದಾರೆ. ಹಾಗಾದ್ರೆ ಬನ್ನಿ, ಯಾವ ರೀತಿಯಾಗಿ ಅನಾವರಣಗೊಂಡಿತು ಅಂತ ನೋಡ್ಕೊಂಡು ಬರೋಣ. ಮೈತ್ರಿಯ ಮೂರನೇ ಮಹಡಿಯಲ್ಲಿ ಹೊಸತಾಗಿ ಮಿಂಚ್ ಅನ್ನುವಂಥ ಒಂದು ಹೋಮ್ ಡೆಕೋರೇಟಿವ್ ಲೈಟಿಂಗ್ಸ್ ಆಗಿರ್ಬೋದು, ಲ್ಯುಮಿನರೀಸ್ ಓಪನ್ ಆಗಿದೆ. ನೀವು ನನ್ನ ಹಿಂದೆ ನೋಡ್ತಾ ಇರ್ಬೋದು, ಹೊಸತಾಗಿ ಓಪನ್ ಆಗಿದೆ. ಹಾಗಾದ್ರೆ ಬನ್ನಿ, ಯಾವ ರೀತಿ ಆಗಿರುವಂಥ ಲೈಟಿಂಗ್ಸ್ ಐಟಮ್ಸ್ ಇದೆ, ಯಾವ್ದೆಲ್ಲ ಹೋಮ್ ಡೆಕೋರಿಂಗ್ ಲೈಟಿಂಗ್ಸ್ ಐಟಮ್ಸ್ ಇದೆ ಅಂತ ನೋಡ್ಕೊಂಡು ಬರೋಣ.
ಮೈತ್ರಿ ಎಲೆಕ್ಟ್ರಿಕಲ್ಸ್ ರವಿನಾರಾಯಣರು ನಮ್ಗೆ, ನಾವು ಅವರ ಗ್ರಾಹಕರು ಕೂಡ, ಹಾಗೆ ಅವರ ಆತ್ಮೀಯರು ಕೂಡ. ಒಂದು ಅವರ ವ್ಯವಹಾರ ನಾವು ಕ- ಸ- ಕಲ ಹಲವಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೇವೆ. ನನಗೆ ಅನಿಸಿದ್ದು ಮುಖ್ಯವಾಗಿ ಅವರ ವ್ಯವಹಾರದಲ್ಲಿ ಟ್ರಾನ್ಸ್ಪರೆನ್ಸಿ, ಅಂದ್ರೆ ಒಂದು ಪ್ರಾಡಕ್ಟ್ ಅನ್ನು ಕೊಡುವಾಗ ಅದರ ಬಗ್ಗೆ ವಿವರಿಸಿ, ಉತ್ಪ್ರೇಕ್ಷೆ ಇಲ್ಲ, ಇದರ ಮೈನಸ್ ಹೀಗೆ, ಇದರ ಪ್ಲಸ್ ಹೀಗೆ, ಎರಡನ್ನು ಒಟ್ಟಿಗೆ ಹೇಳ್ತಾರೆ ಅವರು. ಹಾಗಾದ್ರೆ ಚಾಯ್ಸ್ ನಿಮ್ಮದು. ಅದು ಸುರಿಗೆ ಹೇಳುವಂತದ್ದು ಇದು ಬಹಳ ಒಂದು ಉತ್ತಮ ಸಂಪ್ರದಾಯ. ಯಾಕೆಂತ ಹೇಳಿದ್ರೆ ಆ, ತಕೊಳ್ಳುವಾಗ ನಮ್ಗೆ ಏನೋ ಒಂದು ತಪ್ಪು ಕಲ್ಪನೆಯಲ್ಲಿ ನಾವು ಪ್ರಾಡಕ್ಟ್ ಅನ್ನು ತಕೊಂಡು ಮತ್ತೆ ನಾವು ಡೀಲರ್ ಅನ್ನು ದೂರ್ಲಿಕ್ಕೆ ಶುರು ಮಾಡ್ತೇವೆ. ಹಾಗಾಗ್ಬಾರ್ದು ಯಾವಾಗ್ಲೂ. ಅದು ಆ ಜಾಗ್ರತೆಯನ್ನು ಅವರು ಸುರಿಗೆ ವಹಿಸಿದ ಕಾರಣ ಅವರು ಈ ಎತ್ತರಕ್ಕೆ ಬೆಳೀಲಿಕ್ಕೆ ಒಂದು ಕಾರಣ ಅಂತೇಳಿ ನಾನು ಭಾವಿಸ್ತೇನೆ.
ಮತ್ತೊಂದು ಕಂಟಿನ್ಯೂಸ್ ಅಪ್ಗ್ರೇಡೇಷನ್ ಅಂಡ್ ಇನ್ನೋವೇಷನ್. ಮಾರುಕಟ್ಟೆ ಪಲ್ಸ್ ಅನ್ನು ನೋಡ್ತಾ ಇರ್ತಾರೆ ಅವರು. ಅವರು ಗ್ರಾಹಕರ ಹತ್ರ ಮಾತಾಡುವಾಗ ಸುಮ್ಮನೆ ಹರಟೆ ಅಲ್ಲದು, ಅದು ಏನು ಅವರದ್ದು, ನಾನು ಅವ್ರಿಗೆ ಏನ್ ಕೊಡ್ತಾ ಇದ್ದೇನೆ, ಅವ್ರಿಗೆ ಏನ್ ಕೊಡ್ಬೋದು, ಇನ್ನೇನ್ ಕೊಡ್ಬೋದು, ನನ್ನಲ್ಲಿ ಏನಿಲ್ಲ, ಈ ರೀತಿ ಒಂದು ಕ್ರಿಟಿಕಲ್ ಥಿಂಕಿಂಗ್ ಅವರಲ್ಲಿ ನಾನು ಕಂಡುಕೊಂಡಿದ್ದೇನೆ. ಯಾವ್ದು ಕೇಳಿದಾಗ ಹಾಗಾದ್ರೆ ಇದು ಉಂಟಾ ಅಂತ ಕೇಳುದು, ಓ ಅದು ಈಗ ಇಲ್ಲ ಸರ್, ನೋಡ ನಾನೊಂದು ಹದಿನೈದು ದಿವಸ ನಿಮ್ಗೆ ಹೇಳ್ತೇನೆ ಅಂತ ಹೇಳಿ, ಯಾವ್ದಕ್ಕೂ ಫುಲ್ ನೆಗೆಟಿವ್ ಉತ್ತರ ಇಲ್ಲ. ಆ, ಈ ರೀತಿ ಅದನ್ನು ಹೀಗೆ ಈ ಈ ರೀತಿಯ ಒಂದು ಥಿಂಕಿಂಗ್ ನಿಂದಾಗಿ ಅವರ ವ್ಯವಹಾರವನ್ನು ಹೆಚ್ಚು ಎತ್ತರಕ್ಕೆ ಮತ್ತು ಗ್ರಾಹಕರ ಡಿಮಾಂಡಿಗೆ ಸ್ಪಂದಿಸುತ್ತಾ ಅದನ್ನು ಎತ್ತರಕ್ಕೆ ಏರಿಸ್ತಾ ಬಂದಿದ್ದಾರೆ. ಒಟ್ಟಾರೆ ಒಂದು ಸ್ಟಾಕ್ ಹಾಕುದಲ್ಲ ಬೇಕಾದ ರೀತಿಯಲ್ಲಿ. ಇವತ್ತು ಇನ್ನೊಂದು ಹೊಸ ಮೈಲಿಗಲ್ಲು ಮಿಂಚು. ಮಿಂಚು ನಮ್ಮ ಕನ್ನಡದ ಮಿಂಚು ಅಂತ ಅನಿಸ್ತದೆ, ಅದನ್ನೇ ಒಂದು ಮಿಂಚು ಅಂತ ಹೇಳಿ ಮಾಡಿದ್ದೀರಿ ನೀವು. ಒಳ್ಳೆ ಬ್ರ್ಯಾಂಡಿಂಗ್. ಹೌದು ಹೌದು ಹೌದು. ಈ ಇದಕ್ಕೆ ಈ ಒಂದು ಸ್ಲಾಟ್ ಇದೆ ಪುತ್ತೂರಿನಲ್ಲಿ ಡೆಕೋರೇಟಿವ್ ಲೈಟ್ಸಿಗೆ ಒಂದು ಪ್ರಾಪರ್ ಶೋರೂಮ್ ಮಾಡಿ ಮಾರಾಟ ಮಾಡ್ಲಿಕ್ಕೆ ಇದೆ, ಇಲ್ಲ ಅಂತ ಹೇಳಲ್ಲ, ಒಂದೆರಡು ಶೋರೂಮ್ ಇದೆ ಪುತ್ತೂರಿನಲ್ಲಿ. ಆದ್ರೂ ಖಂಡಿತವಾಗಿಯೂ ನಮ್ಗೊಂದು ಸ್ಲಾಟ್ ಇದೆ ಅದರಲ್ಲಿ. ಹಾಗಾಗಿ ಇದು ಯಶಸ್ವಿ ಆಗ್ಲಿ ಅಂತೇಳಿ ಹಾರೈಸ್ತೇನೆ ಮತ್ತು ಯಶಸ್ವಿ ಆಗ್ತದೆ ಅಂತ ಹೇಳೋ ಭರವಸೆ ನನ್ಗಿದೆ. ಹಾಗಾಗಿ ಶೋರೂಮ್ ಇನ್ನೂ ಸ್ವಲ್ಪ ಇದು ದೊಡ್ಡದಾಗ್ಲಿ, ಇನ್ನೂ ಹೆಚ್ಚಿನ ರೇಂಜ್ ಬರುವಂತಾಗ್ಲಿ ಮುಂದಿನ ದಿನಗಳಲ್ಲಿ ಹೇಳಿ ಹಾರೈಸುತ್ತಾ, ಆ, ಮತ್ತೊಮ್ಮೆ ಎಲ್ರಿಗೂ ವಂದಿಸುತ್ತಾ, ಮೈತ್ರಿ ಬೆಳೆಯಲಿ, ನಮ್ಗೆ ಪುತ್ತೂರಿನ ಹೆಮ್ಮೆಯಾಗಿ ಮೂಡಿ ಬರಲಿ ಅಂತೇಳಿ ಆ, ಶುಭ ಹಾರೈಕೆಗಳೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ರವಿಯಣ್ಣ, ಸಂತೋಷ್ ಇವರೆಲ್ಲ ಎಚ್ ಎಫ್ ಅಲ್ಲಿ ಒಂದು ಆಕ್ಟಿವ್ ಆಗಿರೋದು ಮೊದಲಿಂದಲೇ ಪರಿಚಯ. ಆದ್ರೆ ಇತ್ತೀಚೆಗೆ ಒಂದು ನಾಲ್ಕು ವರ್ಷದಲ್ಲಿ ಬಹಳಷ್ಟು ಆಕ್ಟಿವ್ ಆಗಿದೆ. ಮಾರ್ಗದರ್ಶನ ಹೇಳಿದ್ರು, ಮಾರ್ಗದರ್ಶನ ಪರಸ್ಪರ, ಯಾರು ಯಾರಿಗೂ ಮಾರ್ಗದರ್ಶನ ಮಾಡುವಂತದ್ದಲ್ಲ, ಪರಸ್ಪರ ಮಾರ್ಗದರ್ಶನ, ಪರಸ್ಪರ ಸಹಕಾರ. ಹಾಗೆ ಕೆಲವೆಲ್ಲ ವಿಷಯಗಳನ್ನು ಒಟ್ಟಿಗೆ ಮಾಡಿದ್ದೇವೆ. ಮತ್ತೆ ಅದೀಗ ನಾಲ್ಕು ವರ್ಷದ ವಿಷಯ. ಮತ್ತೆ ಮೈತ್ರಿ ಎಲೆಕ್ಟ್ರಿಕಲ್ಸ್ ವಿಷಯ ಹೇಳ್ತಿದ್ರೆ ಮೊದಲಿಂದಲೇ ನಾವು ಪರಸ್ಪರ ಗ್ರಾಹಕರು. ಪ್ರತಿ ಸರಿ ಇಲ್ಲಿ ಬರುವಾಗ ಏನಾದ್ರೂ ಒಂದು ವಸ್ತು ವಾವ್ ಅಂತ ಹೇಳುವಾಗ ಏನಾದ್ರೂ ಒಂದು ಅವರು ತಂದಿರ್ತಾರೆ. ಆ, ಹೀಗೆ ಸಾಕ್ತದೆ. ಈಗ ಬಲರಾಮ್ ಹೇಳಿದ ಹಾಗೆ ಮೊದ್ಲು ಎಲೆಕ್ಟ್ರಿಕಲ್ ನ ವಿಷಯದಲ್ಲೆಲ್ಲ ಹೀಗೆ ಡಿಸ್ಪ್ಲೇ ಇರ್ಲಿಲ್ಲ. ಈಗ ಬಂದು ಟಚ್ ಅಂಡ್ ಫೀಲ್ ಅಂತ ಹೇಳ್ತಾರೆ. ಆನ್ಲೈನ್ ಅಲ್ಲೇ ನಿಮ್ಗೆ ಆ ಟಚ್ ಅಂಡ್ ಫೀಲ್ ಸಿಗುದಿಲ್ಲ. ಇಲ್ಲಿ ಬಂದಾಗ ನೀವು ಕ್ಲಿಕ್ ಮಾಡುವಾಗ ಶಬ್ದ ಹೇಗೆ ಬರ್ತದೆ ಸಮೇತ ನೀವು ಅದರಲ್ಲಿ ಹಾಕಿ ನೋಡ್ಬೋದು. ಆ ಟಚ್ ಅಂಡ್ ಫೀಲ್ ತರಿಸಿದ ಒಂದು ಶ್ರೇಯಸ್ಸು ಪುತ್ತೂರಲ್ಲಿ ಅವರಿಗೆ ಸಲ್ತದೆ. ಮತ್ತೆ ಉದ್ಯಮದಲ್ಲಿ ಈಗ ಎತ್ತರಕ್ಕೆ ಏರ್ತಾ ಮೇಲೆ ಮೇಲೆ, ಈಗ ಮೊದ್ಲು ಕೆಳಗೆ ಮಾತ್ರ ಇತ್ತು, ಆಮೇಲೆ ಇದು ಬಂತು, ಈಗ ಮೇಲೆಗೆ ಬಂತು. ಇನ್ನು ನನ್ನ ಪ್ರಕಾರ ಮೇಲೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಅವರು ಸೈಡ್ ಅಲ್ಲಿ ಅಂದ್ರೆ ಹೇಳಿದ್ರೆ ಇಲ್ಲಿ ಸೈಡ್ ಅಲ್ಲಿ ಜಾಗ ಇಲ್ಲ, ಮೇನ್ ರೋಡ್ ಅಲ್ಲಿ ಇನ್ನು ಹೊಸ ಹೊಸ ಅಂಗಡಿಗಳನ್ನ, ಯಾವ್ದೋ ಒಂದು ಎ ಸಿ ಇದು ಹೇಳಿದ್ರು, ಲೋವಾಲ್ ಯಾವ್ದು ಹೇಳಿದ್ದು, ಲಾಯ್, ಹಾ, ಅದನ್ನ ಇನ್ನು ಶೋರೂಮ್ಗಳು ಮೇನ್ ರೋಡ್ ಅಲ್ಲಿ ಬರ್ಲಿ. ಆ, ಮೇಲೆ ಲಿಮಿಟೇಷನ್ ಆಯ್ತು, ಇನ್ನು ಸೈಡ್ ಅಲ್ಲಿ ಅಂದ್ರೆ ಮೇನ್ ರೋಡ್ಗಳಲ್ಲಿ ಬರ್ಲಿ, ಬಹಳಷ್ಟು ಪುತ್ತೂರಲ್ಲಿ ಡೆವಲಪ್ಮೆಂಟ್ ಆಗ್ಲಿ ಅಂತ ಹಾರೈಸುತ್ತಾ ನಮ್ಮ ಸಹಕಾರ, ನಮ್ಮ ವ್ಯಾಪಾರ ಖಂಡಿತವಾಗಿ ಇದೆ.
ಬೆಳೆಯುತ್ತಿರುವ ಪುತ್ತೂರು ನಗರಿಗೆ ಇನ್ನೊಂದು ಗರಿ ಅಂತ ಹೇಳ್ಬೋದು. ಕಳೆದ ಒಂದು ಸುಮಾರು ಎರಡು ದಶಕಗಳಿಂದ ಈ ಮೈತ್ರಿ ಎಲೆಕ್ಟ್ರಿಕಲ್ಸ್ ಮೂಲಕ ಆ, ನಮ್ಮ ಎಲೆಕ್ಟ್ರಿಕಲ್ ಉತ್ಪನ್ನಗಳು, ಈಗಾಗಲೇ ಕೃಷ್ಣಮೋಹನ್ ಅವರು ಹೇಳಿದ್ರು, ಎಲೆಕ್ಟ್ರಿಕಲ್ ಉತ್ಪನ್ನ ಅಂದ್ರೆ ಪ್ಲಸ್ ಮೈನಸ್ ಇರುವಂತದ್ದು ಎಲ್ಲದೂ ಕೂಡ ಇವರು ಡೀಲ್ ಮಾಡ್ತಾರೆ ಅಂತ ಹೇಳಿ ಅದು ಇವತ್ತು ನಮ್ಗೆ ತಿಳಿದ ವಿಷಯ. ಆ ಇದರಲ್ಲಿ ತಮ್ಮನ್ನು ತಾನು ತಾವು ಅಳವಡಿಸಿಕೊಂಡಿದ್ದವರು ಇವತ್ತು ಈ ಒಂದು ಆ ಏನ್ ಚೇಂಜ್ ಏನಿದೆ ಬದಲಾವಣೆ ಯುಗದಲ್ಲಿ ಈ ಮಿಂಚ್ ಅನ್ನುವಂತ ಒಂದು ಡೆಕೋರೇಟಿವ್ ಲೈಟಿಂಗ್ ನ ಶೋರೂಮ್ ಅನ್ನು ಉದ್ಘಾಟನೆ ಮಾಡಿದ್ದಾರೆ. ತುಂಬಾ ಸಂತೋಷದ ವಿಷಯ. ನಿಮಗೆ ಆ, ಇದರಲ್ಲಿ ಬಹಳಷ್ಟು ಶ್ರೇಯಸ್ಸು ಅಭಿವೃದ್ಧಿ ಸಿಗಲಿ ಅಂತ ಹಾರೈಸ್ತೇನೆ. ಹಾಗೆ ಆ, ಈ ಆ, ರವಿಯಣ್ಣ ಹಾಗೂ ಶರವತಿ ಅಕ್ಕ ದಂಪತಿಗಳು ಇದು ನಮ್ಮ ಉದ್ದಿಮೆ ಅಲ್ಲದೆ ಬಹಳಷ್ಟು ನಮ್ಮ ಸಮಾಜಮುಖಿ ಕಾರ್ಯಗಳಲ್ಲಿ ಕೂಡ ತುಂಬ ತಮ್ಮನ್ನು ತಾವು, ಆ, ತೊಡಗಿಸಿಕೊಂಡಿದ್ದಾರೆ. ಎಚ್ ಎಫ್ ಇರ್ಬೋದು, ವಿದ್ಯಾವರ್ಧಕ ಸಂಘ ಇರ್ಬೋದು, ಮತ್ತೆ ಆರ್ಟ್ ಆಫ್ ಲಿವಿಂಗ್ ಇರ್ಬೋದು, ಇದರಲ್ಲಿ ಬಹಳಷ್ಟು ನಮ್ಮ ಸಮಾಜಕ್ಕೆ ಮಾಡುವಂತ ಯಶಸ್ಸಿನ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಮಕ್ಕಳು ಕೂಡ ಅಷ್ಟೇ, ಈಗಾಗಲೇ ಕೇಳಿದೆ ನಾನು, ದೊಡ್ಡವ ಇಲ್ಲಿ ಆ ನಮ್ಮ ಆ, ಯಾವ್ದದು ಆ, ವಡೋದರದಲ್ಲಿ ಆ, ಏನು ಡಿಸೈನ್ ಇದನ್ನು ಆ, ಮುಂದುವರ್ಸ್ಬೇಕಿದ್ರೆ ಚಿಕ್ಕ ಮಾತಾಡ್ಬೇಕಿದ್ರೆ ಹೇಳಿದ್ರೆ ನನಗೆ ಬಿಸ್ನೆಸ್ಗೆ ಬರ್ಬೇಕು ಅಂತ ಹೇಳಿ ಆ ರೀತಿಯ ಒಂದು ಆ, ಒಂದು ಇಲ್ಲಿ ಅವರ ಫ್ಯಾಮಿಲಿಯಲ್ಲಿ ಎಲ್ಲ ಜೋಡಿಸಿಕೊಂಡಿದ್ದಾರೆ. ಆ ಎಲ್ರಿಗೂ ಶುಭವಾಗಲಿ. ಮುಂದೆ ಕೂಡ ಅವರಿಗೆ ಈ ಮಹಾಲಿಂಗೇಶ್ವರ ಆಯುರಾರೋಗ್ಯ ಆಯುಷ್ಯ ಹಾಗೂ ಇನ್ನಷ್ಟು ಶಕ್ತಿಯನ್ನು ಕೊಡ್ಲಿ ಅಂತ ಹೇಳಿ ಪ್ರಾರ್ಥಿಸುತ್ತಾ ವಿರಮಿಸ್ತೇನೆ.
ಇವತ್ತು ಪುತ್ತೂರು ಮಹಾಲಿಂಗೇಶ್ವರನ ಈ ಎದುರು ಮುಂಭಾಗದಲ್ಲಿ ಮೈತ್ರಿಯ ರವಿಯನ್ನ, ಯಾಕೆಂದ್ರೆ ರವಿಯನ್ನ ನಾವು ಮೊದಲಿಂದಲೂ ಸಾಧಾರಣ ಇಪ್ಪತ್ತು ವರ್ಷದಿಂದ ಅವರ ಒಂದು ಗ್ರಾಹಕ, ನನ್ನ ಮನೆ ಕಟ್ಟುವಾಗಲಿಂದ ಸ್ಟಾರ್ಟ್ ಇಂದ ಅವರ ಒಂದು ಗ್ರಾಹಕ, ಅಷ್ಟು ಆತ್ಮೀಯತೆ ಅವರ ಒಂದು. ಇವತ್ತು ಹೊಸ ಮಿಂಚೆಂಬ ಶೋರೂಮ್ ಅಂದ್ರೆ ಲೈಟಿಂಗಿನ ಅಂದ್ರೆ ಪುತ್ತೂರಿಗೆ ನಮಗೆ ಬೇಕಾದ್ದು. ಯಾಕೆಂದ್ರೆ ನಾವು ಹೆಚ್ಚಾಗಿ ಆ, ಹೇಳುವಾಗೆ ಕುಡ್ವ ಅಥವಾ ಮಂಗಳೂರಿಗೆ ನಾವು ಹೋಗ್ತೇವೆ. ಆದ್ರೆ ಈಗಿನ ಒಂದು ಕಾಲಘಟ್ಟದಲ್ಲಿ ಅಗತ್ಯ ಇರುವಂತ ವ್ಯವಸ್ಥೆಯನ್ನು ಇವತ್ತು ರವಿಯನ್ನ ಮಾಡ್ತಿದ್ದಾರೆ. ಅವರು ಕೂಡ ಒಂದು ಆವಾಗ ಒಂದು ಸಣ್ಣ ಕೆಳಗಡೆ ಒಂದು ಶಾಪ್ ಇತ್ತು. ಅಂದ್ರೆ ಅವರ ಪರಿಶ್ರಮ, ಅವರ ವಿಶ್ವಾಸಾರ್ಹತೆ. ನಾವು ಬಂದಾಗ ಆ, ಅದು ಇಲ್ಲ ಅಂತ ಆ, ಎಲ್ಲ ಹೇಳಿದ್ರು, ವಿಶ್ವಾಸಣ್ಣ ಕೃಷ್ಣಣ್ಣ ಎಲ್ಲ ಹೇಳಿದ್ರು, ಇಲ್ಲ ಅಂತ ಹೇಳುವಂತ ಮನಸ್ಸಿಲ್ಲ. ಅವ್ರು ನೋಡುವ ಇವಾಗಲೇ ಒಂದು ಮತ್ತೊಂದು ಕ- ಅರ್ಧ ಗಂಟೆಯಲ್ಲಿ ಅದಕ್ಕೆ ರೆಸ್ಪಾನ್ಸ್ ಕೊಟ್ಟು ನಮಗೆ ಏನು ಬೇಕಾ ಅದನ್ನ ಅವರು ಸಪ್ಲೈ ಮಾಡ್ತಿದ್ರು. ನಾವು ಕೂಡ ಒಂದು ಫೋನ್ ಮಾಡಿ ಇಷ್ಟು ಬೇಕನ್ನ ರವಿ ರವಿಯನ್ನ ಆವಾಗಲೇ ಕಲಿಸಿಕೊಡ್ತಿದ್ರು. ನಾವು ಎಲೆಕ್ಟ್ರಿಷಿಯನ್ ಮೂಲಕ ಬಂದ್ರೆ ಸಾಕು, ಆ ಎಲ್ಲ ನಮ್ಮಲ್ಲಿಗೆ ಅಲ್ಲಿ ಬಂದು ಮುಟ್ತದೆ. ಅವರ ಸ್ವಂತ ಇದರಲ್ಲಿ ಇನ್ನೂ ಕೂಡ ಹೆಚ್ಚೆಚ್ಚು ಹೋಗ್ಲಿ. ಇನ್ನು ಇವರು ಹೇಳಿದಾಗೆ ಜಾಗ ಇಲ್ಲದಿದ್ರು ಅದು ಬೇರೆ ಕಡೆಯಲ್ಲಿ ಜಾಗ ಇದ್ರೆ ದೊಡ್ಡ ಒಂದು ಸಂಸ್ಥೆಯಾಗಿ ಬೆಳಗಲಿ. ನಾವು ಯಾವಾಗಲೂ ಅವರ ಒಟ್ಟಿಗೆ ಇದ್ದು ಆ ಅವರ ಉದ್ದಿಮೆಗೆ ನಾವು ಸಹಕಾರ ಕೊಡ್ತೇವೆ ಎಂಬ ಭಾವನೆಯಿಂದ ನಾವು ಕೂಡ ಇದ್ದೇವೆ ಅಂತ ಹೇಳ್ತಾ, ರವಿಯನ್ನ ಆ ಮಾಲಿಂಗೇಶ್ವರನ ಅನುಗ್ರಹ ಯಾವಾಗಲೂ ನಿಮ್ಮ ಮೇಲೆ ಇರ್ಲಿ ಅಂತ ಹೇಳುತ್ತಾ ಅವಕಾಶಕ್ಕಾಗಿ ವಂದನೆಗಳು.
ಸುಮಾರು ಇಪ್ಪತ್ತು ಇಪ್ಪತ್ತೆಂಟು ವರ್ಷ ಅಂತ ಹೇಳಿದ್ರು. ಇಪ್ಪತ್ತೆಂಟು ವರ್ಷದಿಂದ ಪುತ್ತೂರಿನಲ್ಲಿ ಯಾವುದೇ ರೀತಿಯ ಎಲೆಕ್ಟ್ರಿಕಲ್ ಐಟಮ್ಗಳನ್ನ, ಇತ್ತೀಚೆಗೆ ಬಹುಶಃ ಎಲೆಕ್ಟ್ರಾನಿಕ್ಸ್ ಐಟಮ್ಗಳನ್ನು ಕೂಡ ಆ, ಪೂರೈಕೆ ಮಾಡುವಂತಹ ಒಂದು ಸಂಸ್ಥೆ. ಒಂದು ಸಂಸ್ಥೆ ಆ, ವಿಶೇಷವಾಗಿ ಆ, ಅದು ಇಲೆಕ್ಟ್ರಿಕಲ್ ಐಟಮ್ಗಳು ಅಂತ ಅದನ್ನು ಸಪ್ಲೈ ಮಾಡಿಕೊಂಡು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಬೆಳಿಬೇಕಾದ್ರೆ ಅದರ ಹಿಂದೆ ಬಹಳಷ್ಟು ಶ್ರಮ ಇರಬೇಕಾಗ್ತದೆ. ಈ ಗ್ಯಾರಂಟಿ ವ್ಯಾರಂಟಿಗಳೆಲ್ಲ ಬಹುಶಃ ಅತಿ ಬೇಗ ಹಾಳಾಗುವಂತದ್ದು ಇಲೆಕ್ಟ್ರಿಕಲ್ ಐಟಮ್ಗಳಲ್ಲಿ. ಆ ಅದರನ್ನ ಆ ಅದರೊಟ್ಟಿಗೆ ಕಂಪನಿಯ ಆ ಹೆಸರನ್ನು ಉಳಿಸಿಕೊಂಡು ಅವರ ಅವರೇ ಒಂದು ಕಂಪನಿಯಾಗಿ ಬೆಳೆದಿದ್ದಾರೆ. ಇದರ ಹಿಂದೆ ರವಿಯಣ್ಣನ ಶ್ರಮ ಬಹಳ ದೊಡ್ಡದು. ಆ ಇದೀಗ ಆ, ಇದಕ್ಕೆ ಕಿರೀಟ ಇಟ್ಟಂತೆ ಅವರು ಮಿಂಚ್ ಅಂತ ಹೇಳಿ ಒಂದು ಹೊಸ ಡಿಸೈನ್ ಲೈಟ್ಗಳ ಒಂದು ಹೊಸ ಆ ವಿಭಾಗವನ್ನು ಕೂಡ ತೆರೆದಿದ್ದಾರೆ. ಮಿಂಚ್ ಅಂತ ಹೇಳಿದ್ರೆ ಕೆಲವು ಅರ್ಥ ಇದೆ. ಆ ಅದು ಮಿಂಚುವುದು ಹೌದು, ಹಾಗೆ ಮಿಂಚಿಗೆ ಬಹಳ ಶಕ್ತಿ ಕೂಡ ಇದೆ. ಹಾಗೆ ಆ ರವಿಯಣ್ಣನ ಉದ್ಯಮ ಮಿಂಚಿನ ಶಕ್ತಿಯಿಂದ ಬೆಳೆಯಲಿ, ಹಾಗೆ ಅದು ಉಳಿದವರಿಗೆ ಮಿಂಚಿನ ಬೆಳಕನ್ನು ಮಾತ್ರ ಕೊಡ್ಲಿ ಅಂತ ಹೇಳ್ತಾ, ಅವರೆಲ್ಲರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು.
ಮಿಂಚ್ ಒಂದು ಬ್ರ್ಯಾಂಡ್ ಲೋಗೋ ಅನಾವರಣ ಇದೆ ಅಂತ ಸುಮಂತ್ ಅಂತ ಹೇಳಿ, ಸುಮಂತ್ ಆಚಾರ್ಯ ನಮ್ಗೆ ತುಂಬಾ ಕ್ಲೋಸ್. ಆವಾಗ ಅವ್ರು ನನ್ನಲ್ಲಿ ಕೇಳ್ತಾ ಇದ್ರು, ಮಹೇಶ್, ಈ ಬ್ರ್ಯಾಂಡ್ ಲೋಗೋ ಯಾಕೆ ಬೇಕು ಅಂತ. ಏನಾಗ್ತಿತ್ತು ಅಂತ ಹೇಳಿದ್ರೆ, ದೊಡ್ಡ ಕಂಪನಿಗಳು ಲೋಗೋ ಮಾಡೋದು ಕಾಮನ್ ಆಗಿತ್ತು ಅಥವಾ ಬ್ರ್ಯಾಂಡ್ ಮಾಡೋದು ಕಾಮನ್.
ಆದ್ರೆ ಆ ಲೋಗೋ ಯಾಕೆ ಬೇಕು? ಇವಾಗ ಜಿ ಎಂ ನಾವ್ ಏನ್ ನೋಡ್ತಾ ಇದ್ದೇವೆ ಅದು ಮನಸ್ಸಲ್ಲಿ ಉಳಿಬೇಕು. ಮೈತ್ರಿ ಇವಾಗ ಮಿಂಚ್ ಅಂತ ಹೇಳಿದ್ರೆ ಆ ಮಿಂಚ್, ಆ ಲೋಗೋ ಎಲ್ಲಿ ಕಂಡ್ರು ಇದು ಮೈತ್ರಿ, ಇದು ರವಿಯನ್ನ ಅಂತ, ಇದು ತಲೆಯಲ್ಲಿ ಕೂತ್ರೆ ಗ್ರಾಹಕರ ಸಂಖ್ಯೆ ಜಾಸ್ತಿ ಆಗ್ತದೆ. ಇದು ಯಾವಾಗ ಅಂತ ಹೇಳಿದ್ರೆ ನಾವು ಈಗ ಪೆಪ್ಸಿ ಅಂತ ಹೇಳಿದ್ರೆ ಪೆಪ್ಸಿಯ ಲೋಗೋ ನೆನಪಾಗ್ತದೆ, ಒಂದು ಮಾರುತಿ ಅಂತ ಹೇಳಿದ್ರೆ ಮಾರುತಿ ಸುಜುಕಿಯ ಲೋಗೋ ನೆನಪಾಗ್ತದೆ, ಬಿ ಎಂ ಡಬ್ಲ್ಯೂ ಅಂತ ಹೇಳಿದ್ರೆ ಅದರ ಲೋಗೋ ನೆನಪಾಗ್ತದೆ. ಹೀಗೆ ಎಲ್ಲ ಅಂತಾರಾಷ್ಟ್ರೀಯ ಕಂಪನಿಗಳಿಗೆ ಬ್ರ್ಯಾಂಡ್ ಲೋಗೋ ಇತ್ತು. ಇಲ್ಲ ಇದ್ರೆ ಹೇಗಿತ್ತಂದ್ರೆ ದಯ್ಯರ ಅಂಗಡಿ ಅಥವಾ ಇನ್ನೊಂದು ಅಂಗಡಿ ಹಾಗೆ ಇತ್ತು, ಬೇರೆ ಬೇರೆ ಅಂಗಡಿ. ಈಗ ಲೋಗೋ ಸಿಸ್ಟಮ್ ಹಳ್ಳಿ ಹಳ್ಳಿಗೂ ಬರ್ತಾ ಇದೆ. ಈ ಪುತ್ತೂರಿನಂತ ಒಂದು ಏರಿಯಾಕ್ಕೂ ನೋಡಿ ಒಂದು ಲೋಗೋಗಳು ಕ್ರಿಯೇಟ್ ಆಗ್ತಾ ಇದೆ. ಇದು ಬೇಕು. ಯಾಕಂತ ಹೇಳಿದ್ರೆ ಬ್ರ್ಯಾಂಡ್ಗಳು ಆನ್ಲೈನ್ ಆನ್ಲೈನ್ ಕಂಪನಿಗಳೊಟ್ಟಿಗೆ ನಾವು ಸೆಣಸಾಡ್ಬೇಕಾದ್ರೆ ಇದು ಬೇಕೇ ಬೇಕು. ಎಲ್ಲರೂ ಹೇಳ್ತಾ ಇದ್ರು ಈಗ ಆನ್ಲೈನ್ ಅಲ್ಲಿ ಎಲ್ಲವೂ ಸಿಗ್ತದೆ, ಅದನ್ನ ಟಚ್ ಫೀಲ್ ಮಾಡ್ಲಿಕ್ಕೆ ಆಗೋದಿಲ್ಲ ಒಂದು. ಮತ್ತೊಂದು, ಇಂಥ ಬ್ರ್ಯಾಂಡ್ಗಳು ಬಂದ್ರೆ ಇವಾಗ ಆನ್ಲೈನ್ ಡಿಜಿಟಲೈಸ್ ಎಲ್ಲಿ ಮುಟ್ಟಿದೆ ಅಂತ ಹೇಳಿದ್ರೆ ಫ್ಯೂಚರ್ ಅಲ್ಲಿ ರವಿಯಣ್ಣನಿಗೆ ಕೂಡ ಈ ಬ್ರ್ಯಾಂಡಿನ ಅಂಡರ್ ಅಲ್ಲಿ ಅಮೆಝಾನ್ ಅಲ್ಲಿ ಸೇಲ್ ಮಾಡ್ಬೋದು ಅಲ್ವಾ? ಆಗ್ತದೆ. ಈ ತರ ಕಂಪನಿಯನ್ನು ರಿಜಿಸ್ಟರ್ ಮಾಡಿಕೊಂಡು ಮಾಡ್ಲಿಕ್ಕೆ ಆಗ್ತದೆ. ಹ- ಆಗ ಆಗ್ಬೇಕಂತ ಹೇಳಿದ್ರೆ ಆ ಮಿಂಚ್ ಮಿಂಚ್ಬೇಕು. ಯಾವಾಗ ಮಿಂಚು ಮಿಂಚಲಿಕ್ಕೆ ಶುರು ಆಗ್ತದೆ ಆವಾಗ ಆ ಬ್ರ್ಯಾಂಡ್ ಎಲ್ಲ ಕಡೆ ಹೋದ್ರೆ ಎಲ್ರಿಗೂ ಅದು ಪರಿಚಿತ ಆಗ್ತದೆ. ಇವಾಗ ಇಷ್ಟರವರೆಗೆ ಏನಿತ್ತು ಅಂತ ಹೇಳಿ ಮೈತ್ರಿ ಅಂಡರಲ್ಲಿ ಜಿ ಎಂ ಹೆವೆಲ್ಸ್ ಅದೆಲ್ಲ ಇತ್ತು. ಇನ್ನು ಮಿಂಚ್ ಅಂತ ಹೇಳಿದ್ರೆ ರವಿಯಣ್ಣನ ಬ್ರ್ಯಾಂಡ್. ಹೀಗೆ ಈ ಬ್ರ್ಯಾಂಡ್ಗೆ ನಾವೆಲ್ಲರೂ ಸಹಕಾರ ಕೊಡ್ಲೇಬೇಕು. ಇದ್ರೊಟ್ಟಿಗೆ ರವಿಯಣ್ಣನ ಬಗ್ಗೆ ಒಂದು ಹೇಳಲೇಬೇಕು. ನಾನು ಬರುವಾಗ ಮಾತಾಡ್ಕೊಂಡು ಬಂದೆ ಸುಮಂತಲ್ಲಿ. ಅಂದ್ರೆ ಒಂದು ನಮ್ಮಂತ ಯಂಗ್ ಜನರೇಷನ್ ಅನ್ನ ಹೇಗೆ ಲಿಫ್ಟ್ ಮಾಡಬೇಕು, ಹೇಗೆ ಬೆಳೆಸ್ಬೇಕು, ಇದನ್ನ ಅವ್ರು ಕಾಯ್ತಾ ಇರ್ತಾರೆ ಅನ್ಸುತ್ತೆ. ನಾವು ಬಾಲ ವಿಕಾಸದಿಂದ ಹೊಸ ಹೊಸ ಲೈಟ್ಗಳು ಅಂದ್ರೆ ನಮ್ದು ಹೊಸ ಕ್ಯಾಂಪಸ್ ಆದಾಗ ಇವರ ಬಗ್ಗೆ ಇವರಲ್ಲಿ ಮಾತಾಡುವಾಗ ನಮ್ಗೆ ಬೇಕಾದಷ್ಟು ಹೆಲ್ಪ್ ಮಾಡಿದ್ದಾರೆ. ಅದು ಬೇಡ ಮಹೇಶಣ್ಣ, ಇದು ಹಾಕಿ, ಇದು ಬೇಡ, ಎಲ್ಲದರಲ್ಲೂ ಅವರು ಒಂದು ಯೋಚನೆ ಮಾಡೋದೊಂದೇ, ಕರೆಂಟ್ ಕಮ್ಮಿ ಖರ್ಚು ಮಾಡಿ ಹೇಗೆ ಲೈಟ್ ಕೊಡ್ಬೋದು ಅಂತ. ಇಂಥ ಯೋಚನೆಗಳು ಯಾವಾಗ ಒಂದು ವ್ಯಕ್ತಿಗೆ ಬರ್ತದ ಆವಾಗ ಅವರು ಇನ್ನೂ ಹತ್ತಿರ ಆಗ್ತದೆ. ಯಾಕಂದ್ರೆ ಎಲ್ಲವನ್ನು ಅವರು ಪ್ರಮೋಟ್ ಮಾಡ್ಬೋದು. ಇಲ್ಲ ಎಲ್ ಇ ಡಿ ಬಳಸಿ, ಇಂಥದನ್ನೇ ಬಳಸಿ, ಆವಾಗ ನಿಮ್ಗೆ ಈ ಕಮ್ಮಿ ಖರ್ಚಿನಲ್ಲಿ ಹೀಗೆ ಲೈಟ್ ಕೊಡ್ಬೋದು, ಇಷ್ಟು ಬ್ರೈಟ್ನೆಸ್ ಬರ್ಬೋದು. ರವಿಯಣ್ಣ, ನಿಮ್ಗೆ ತುಂಬಾ thanks ನಮ್ಮನ್ನು ಕರೆದದಕ್ಕೆ. ಅಷ್ಟ್ ಅತ್ಯಂತ ಕಿರಿಯಾಗಿದ್ರು, ನಾನೊಂದು ಮೂವತ್ ಮೂವತ್ತೆರಡು ವರ್ಷ ನನಗೆ, ನನ್ನನ್ನು ಇಲ್ಲಿ ಕರೆದು ಗುರುತಿಸಿದ್ರಿ, ನಿಮ್ಗೆ ತುಂಬಾ thanks ಹೇಳ್ತೇನೆ. ನಿಮ್ಮ ಈ ಈ ರೀತಿಯ ಹೆಲ್ಪ್ ನಮ್ಮಂತ ಯುವ ಉದ್ಯಮಿಗಳಿಗೆ ಬೇಕಾಗ್ತದೆ, ಯಾವತ್ತು ಮುಂದುವರಿಲಿ ಅಂತ ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. Thank you.
ಇನ್ನು ನಮ್ಮ ಜೊತೆ ಮೈತ್ರಿಗೆ ಸುಮಾರು ವರ್ಷಗಳಿಂದ ಬರ್ತಾ ಇರುವ ಕಸ್ಟಮರ್ ಒಬ್ರು ಇದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ, ನನ್ನ ಹೆಸರು ಪ್ರಭಾವತಿ ಅಂತ ಹೇಳಿ. ಆ, ಮೈತ್ರಿಗೆ ಶರವತಿ ಅಕ್ಕನ ನಮ್ಮ ಫ್ರೆಂಡ್ ಆ್ಯಕ್ಚುಲಿ, ಮತ್ತು ನಮ್ಮ ಯೋಗ ಶಿಕ್ಷಕಿ ಕೂಡ. ಹಾಗಾಗಿ ಅವರ ಒಂದು ಆ, ಅಂಗಡಿ ಆದ ಕಾರಣ ಮೈತ್ರಿಗೆ ನಾವು ಆ, ಭೇಟಿ ಕೊಟ್ಟದ್ದು. ತುಂಬ ಖುಷಿ ಇದೆ ಸರ್ವಿಸ್ ಆ್ಯಕ್ಚುಲಿ. ಎಲ್ಲ ರೀತಿಯಲ್ಲೂ ನಮಗೆ ಏನು ಬೇಕು ಅದನ್ನೇ ಸೆಲೆಕ್ಟ್ ಮಾಡಿ ಆ, ಅದೇ ತಗೊಳ್ಳಿ ಅಂತ ಹೇಳ್ತಾರೆ. ಯಾವುದು ಸಹ ಆ, ಬೇರೆ ತಗೊಳ್ಳಿ ಅಂತ ಏನು ಆ ಥರ ಇದು ಮಾಡೋದಿಲ್ಲ. ಮತ್ತು ಅದರ ಬಗ್ಗೆ ಕರೆಕ್ಟ್ ಡೀಟೇಲ್ ಆಗಿ ನಮಗೆ ಹೇಳ್ತಾರೆ, ಅದರ ಪ್ಲಸ್ ಆ್ಯಂಡ್ ಮೈನಸ್. ಆಗ ಒಬ್ಬರು ಅಲ್ಲಿ ಹೇಳಿದರು, ಅದು ಖಂಡಿತವಾಗಿ ಕೂಡ ಅವರು ಪ್ಲಸ್ ಮೈನಸ್ ಅನ್ನು ಹೇಳಿಯೇ ನಮಗೆ ಪ್ರಮೋಟ್ ಮಾಡ್ತಾರೆ ಪ್ರಾಡಕ್ಟನ್ನು, ಯಾವುದನ್ನು ಸಹ ಹೀಗೆ ಹೇಳುವುದಿಲ್ಲ. ತುಂಬ ಚೆನ್ನಾಗಿದೆ. ಇತ್ತೀಚೆಗಷ್ಟೇ ನಾನು ಕೆಲವೊಂದು ಐಟಮ್ ಹ್ಯಾವೆಲ್ಸ್ ಕಂಪನಿದ್ದೆ ತುಂಬ ಐಟಮ್ಸ್ ಇಲ್ಲಿಂದ ಪರ್ಚೇಸ್ ಮಾಡಿದೆ. ಫ್ಯಾನ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಅದು ಕೂಡ ಅಷ್ಟೇ. ಒಂದು ಸಣ್ಣ ಪ್ರಾಬ್ಲಮ್ ಬಂದಾಗಲೂ ಇಮಿಡಿಯೇಟ್ ನನಗೆ ಸರ್ವಿಸ್ ಕೊಟ್ಟಿದ್ದಾರೆ. ಅದು ತುಂಬ ಇಂಪಾರ್ಟೆಂಟ್. ಯಾಕೆಂದರೆ ತಗೊಂಡು ಹೋದ ಮೇಲೆ ಗ್ರಾಹಕರ ಬಗ್ಗೆ ಆ, ಪರವಾಗಿಲ್ಲ ಅನ್ನೋ ಭಾವ ಇಲ್ಲ. ಒಂದು ರೀತಿಯಲ್ಲಿ ನಮಗೆ ತುಂಬ ಒಳ್ಳೆಯ ಸರ್ವಿಸ್ ಈ ಒಂದು ಮೈತ್ರಿಯಿಂದ ಸಿಕ್ಕಿದೆ. ಹಾಗೆ ಹೊಸದಾಗಿ ಮಿಂಚ್ ಅನ್ನೋ ಒಂದು ಹೊಸ ಲೈಟಿಂಗ್ ಸಿಸ್ಟಮ್ ಅನ್ನು ಇಲ್ಲಿ ಪ್ರಾರಂಭಿಸ್ತಿದ್ದಾರೆ. ಇದಕ್ಕೆ ನಮ್ಮ ಪರವಾಗಿ, ಎಲ್ಲ ಗ್ರಾಹಕರ ಪರವಾಗಿ ಕೂಡ ನಾನು ಶುಭ ಹಾರೈಸ್ತಾ ಇದ್ದೇನೆ. ಶುಭವಾಗಲಿ, ಶ್ರೀ ಮಹಾಲಿಂಗೇಶ್ವರ ಸ್ವಾಮಿಯ ಸಂಪೂರ್ಣ ಅನುಗ್ರಹ ಇರಲಿ ಅಂತ ಬೇಡ್ತಾ ಇದ್ದೇನೆ.
ನಮ್ಮ ಜೊತೆ ಮೈತ್ರಿ ಎಲೆಕ್ಟ್ರಿಕ್ನ ಮಾಲೀಕರಾದ ರವಿನಾರಾಯಣ ಎಂ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಹೊಸತಾಗಿ ಮಿಂಚ್ ಅನ್ನುವಂಥ ಬ್ರ್ಯಾಂಡ್ ಅನ್ನು ಲಾಂಚ್ ಮಾಡಿದಿರಿ ಸರ್, ಇದ್ರ ಬಗ್ಗೆ ಹೇಳೋದಿದ್ರೆ ಗ್ರಾಹಕರಿಗೆ?
ಅದೇ, ನಾವು ಸುಮಾರು ಇಪ್ಪತ್ತೆಂಟು ವರ್ಷದಿಂದ ಪುತ್ತೂರಿನಲ್ಲಿ ಈಗಾಗಲೇ ಎಲೆಕ್ಟ್ರಿಕಲ್ ಉದ್ಯಮದಲ್ಲಿ ವ್ಯಾಪಾರ ಮಾಡ್ತಾ ಇದ್ದೇವೆ. ಉತ್ತಮ ರೀತಿಯ ಸ್ಪಂದನೆ ಗ್ರಾಹಕರಿಂದ. ನಮ್ಮ ಶ್ರಮ ಒಂದೆಡೆ ಆದರೆ ಗ್ರಾಹಕರಿಗೆ ತೃಪ್ತಿದಾಯಕವಾದಂತಹ ಸೇವೆಯನ್ನು ನಾವು ಕೊಟ್ಟಿದ್ದೇವೆ ಅಂತ ನಾವು ಅಂದ್ಕೊಂಡಿದ್ದೇವೆ. ಆ ಕಾರಣಕ್ಕೋಸ್ಕರ ನಮಗಿಷ್ಟು ಜನ ಸಪೋರ್ಟ್ ಮಾಡಿದ್ದಾರೆ. ಆಲ್ಮೋಸ್ಟ್ ನಾವು ಒಂದು ಝೀರೋ ಲೆವೆಲಿಂದಲೇ ಸ್ಟಾರ್ಟ್ ಮಾಡಿದ್ದು ಅಂತ ಹೇಳ್ಬೋದು ನಮ್ಮ ಉದ್ಯಮವನ್ನು. ಪುತ್ತೂರಿನಲ್ಲಿ ಇವತ್ತು ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದೇವೆ. ಪುತ್ತೂರು ಹಾಗೂ ಪರಿಸರದ ಜನ ಇದಕ್ಕೆ ಕಾರಣ ಮತ್ತು ಅವರಿಗೆ ಬೇಕಾದ ಎಲ್ಲ ಎಲೆಕ್ಟ್ರಿಕಲ್ ಸೊಲ್ಯೂಷನನ್ನು ಒಳ್ಳೆಯ ರೀತಿಯಲ್ಲಿ ಫುಲ್ಫಿಲ್ ಮಾಡಿದ್ದೇವೆ. ಅಂದರೆ ಒಂದು ಎಲೆಕ್ಟ್ರಿಕಲ್ ಅಂತ ಹೇಳಿದ ಕೂಡಲೇ ಬಹಳಷ್ಟು ಗ್ಯಾರಂಟಿ ಮತ್ತು ವ್ಯಾರಂಟಿಗಳ ಸಮಸ್ಯೆ ಇದರಲ್ಲಿ. ಹಾಗಂದರೆ ಎಲೆಕ್ಟ್ರಿಕಲ್ಸ್ ಇರ್ಬೋದು, ಪಂಪ್ಸ್ ಇರ್ಬೋದು, ಎಲೆಕ್ಟ್ರಾನಿಕ್ಸ್ ಐಟಮ್ಗಳು ಇನ್ಕ್ಲೂಡಿಂಗ್ ಆಗಿರ್ತದೆ. ಎಲ್ಲವೂ ಗ್ಯಾರಂಟಿಗೆ ಒಳಪಡುವಂಥದ್ದು. ಅದನ್ನು ಕ್ಲಪ್ತ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ಕೊಡುವಂಥದ್ದು ಮತ್ತು ಅವರ ಗ್ರಾಹಕರ ಏನು ಆಸಕ್ತಿ ಮತ್ತು ಅವರ ಯೋಚನೆಗೆ ತಕ್ಕುದಾದ ಆಯ್ಕೆಯನ್ನು ಮಾಡಿಕೊಡುವಂಥದ್ದು. ಅದನ್ನು ನಾವು ಮಾಡಲಿಕ್ಕೆ ನಮ್ಮ ಮತ್ತು ನಮ್ಮ ಎಲ್ಲ ಸಿಬ್ಬಂದಿಗಳು ಬಹಳಷ್ಟು ಪ್ರಯತ್ನ ಪಡ್ತಾ ಇದ್ದೇವೆ. ಅದ್ರ ಜೊತೆಗೆ ನಾನು ಈಗಾಗಲೇ ನಾನು ಹೇಳಿದ್ದೇನೆ, ಅದನ್ನು ಉಲ್ಲೇಖ ಮಾಡಿದ್ದೇನೆ, ನಮ್ಮದು ಹಂಡ್ರೆಡ್ ಪರ್ಸೆಂಟ್ ಇನ್ವಾಯ್ಸಿಂಗ್.
ಎಲೆಕ್ಟ್ರಿಕಲ್ ಉದ್ಯಮದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇನ್ವಾಯ್ಸ್ ಮಾಡುವವರು ಬೆರಳೆಣಿಕೆ ಇರ್ಬೋದಷ್ಟೇ. ಆದರೆ ನಾವು ಅದನ್ನೇ ಎದೆ ತಟ್ಟಿ ಹೇಳ್ತೇವೆ, ನಾವು ಹಂಡ್ರೆಡ್ ಪರ್ಸೆಂಟ್ ಬಿಲ್ಲಿಂಗ್ ಮಾಡುವವರು ಅಂತೇಳಿ. ಪಿನ್ ಟು ಪಿನ್ ನಾವು ಬಿಲ್ ಮಾಡಿ ಕೊಡ್ತೇವೆ ಕಸ್ಟಮರ್ಗೆ. ಅದು ಗ್ರಾಹಕರಿಗೆ ನೇರ ನೇರ ನೋಡುವಾಗ ಟೂ ತ್ರೀ ಪರ್ಸೆಂಟ್ ಎಕ್ಸಸ್ ನಾವು ಕೊಡ್ತಾ ಇದ್ದೇವೆ ಮಾಮೂಲಿ ಶಾಪ್ಗಳಿಗೆ ಕೊಡುವುದಕ್ಕಿಂತ ಅಂದರೆ. ಆದರೆ ನಾವಿಲ್ಲಿ ಅದೇನೆ ನಾವು ಬ್ರ್ಯಾಂಡನ್ನು ಇಮೇಜ್ ಮಾಡೋದು, ನಮ್ಮ ಶಾಪಿಗೆ ಒಂದು ಬ್ರ್ಯಾಂಡ್ ಇಮೇಜನ್ನು ತರುವಂಥದ್ದು ಒಂದು ಉದ್ದೇಶ. ಇನ್ನೊಂದು ನಮ್ಮ ಶೋರೂಮಿನಲ್ಲಿ ಕಸ್ಟಮರ್ ಫೀಲ್ ಮಾಡಿ ತಗೊಳ್ಬೇಕು ಅಂತ ಹೇಳುವಂಥದ್ದು ಎರಡನೇ ಉದ್ದೇಶ. ಮತ್ತು ಅವರು ಆಫ್ಟರ್ ಪರ್ಚೇಸ್ ಅಂದರೆ ಅವರಿಗೆ ಸರ್ವಿಸ್, ಈಗ ಪ್ರಾಡಕ್ಟ್ಗಳಿಗೆ ಗ್ಯಾರಂಟಿ ಸಿಗಲಿಕ್ಕೆ ನಾನು ಈಗಾಗಲೇ ಹೇಳಿದೆ, ಆ ಯಾವ ಯಾವುದೇ ಡಾಕ್ಯುಮೆಂಟ್ ಇಡಬೇಕು ಅಂತ ಇಲ್ಲ, ನಾವೇ ಅವರನ್ನು ಮೇಂಟೈನ್ ಮಾಡಿ ಅವರಿಗೆ ಇದು ಈ ವಸ್ತು ಗ್ಯಾರಂಟಿ ಇದೆಯಾ ಅಥವಾ ಇನ್ನು ಗ್ಯಾರಂಟಿ ಮುಗ್ದಿದೆಯಾ, ಗ್ಯಾರಂಟಿ ಇದೆ ಅಂದರೆ ನಾವೇ ತಗೊಂಡು ಬನ್ನಿ, ನಾವು ಅದಕ್ಕೆ ಸರ್ವಿಸ್ ಸೊಲ್ಯೂಷನ್ ಮಾಡಿ ಕೊಡ್ತೇವೆ ಅಂತ ಹೇಳುವ ಮಟ್ಟಕ್ಕೆ ನಾವು ಕಂಪ್ಯೂಟರೈಸ್ಡ್ ನಮ್ಮ ಬಿಲ್ಲಿಂಗ್ ವ್ಯವಸ್ಥೆಯನ್ನು ಮಾಡಿದ ಕಾರಣ ಗ್ರಾಹಕರು ಅದರಿಂದ ತೃಪ್ತಿದಾಯಕವಾಗಿ ಇವತ್ತು ನಮ್ಮಲ್ಲಿಗೆ ಮತ್ತೆ ಬರುವಂಥ ವ್ಯವಸ್ಥೆ ಇದೆ. ಇದೆಲ್ಲದಕ್ಕೂ ನಮ್ಮ ಪುತ್ತೂರಿನ ಕ್ಷೇತ್ರದ ಅಧಿದೇವತೆ ಆಗಿರುವಂತಹ ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವರ ಅನುಗ್ರಹ ಕೂಡ ನಮ್ಮ ಮೇಲಿದೆ ಅಂತೇಳಿ ನನಗೆ ಅನಿಸ್ತಾ ಇದೆ ಮತ್ತು ಇದೇ ಕೂಡ. ಆದ್ದರಿಂದ ನಾವು ಇನ್ನಷ್ಟು ಈ ಸೇವೆಯನ್ನ ಮಾಡಲಿಕ್ಕೆ ಈ ಮಿಂಚ್ ಇವತ್ತು ಲೋಕಾರ್ಪಣೆ ಮಾಡಿದ್ದೇವೆ.
ಸೊ ನಿಮ್ಗೆ ಈಗಾಗಲೇ ಮಾಲಕರು ಹೇಳಿದ್ರು, ಆ, ಒಂದು ಕಂಪನಿ ಬಗ್ಗೆ ಆಗಿರ್ಬೋದು, ಈ ಒಂದು ಮಿಂಚು ಅನ್ನುವಂಥ ಹೊಸತಾಗಿ ಬ್ರ್ಯಾಂಡ್ ಅನಾವರಣಗೊಂಡಿದೆ ಅಂತ ನಾನು ಹೇಳಿದೆ, ಅದರ ಬಗ್ಗೆ ಕೂಡ ಮಾತಾಡಿದ್ರು. ಇನ್ನು ಇಲ್ಲಿ ಅನ್ಬ್ರಾಂಡೆಡ್ ಪ್ರಾಡಕ್ಟ್ಗಳು ಕೂಡ ಇದೆ, ಇನ್ನೊಂದು ಲೂಕರ್ ಅನ್ನುವಂಥ ಬ್ರಾಂಡೆಡ್ ಪ್ರಾಡಕ್ಟ್ಗಳು ಕೂಡ ಇದೆ. ಇನ್ನು ಅದೇ ನನ್ ಮತ್ತೊಂದೇನು ಅಂತ ಹೇಳಿದ್ರೆ, ಇಲ್ಲಿ ನಮ್ಗೆ ಈಗಿನ ಟ್ರೆಂಡಿಗೆ ತಕ್ಕಂತಾಗಿರ್ಬೋದು, ಈಗಿನ ನಮಗೆ ಟ್ರೆಂಡಿಗೆ ಬೇಕಾಗಿರುವಂಥದ್ದು ಹೋಮ್ ಡೆಕೋರೇಟಿವ್ ಲೈಟಿಂಗ್ಸ್ ಆಗಿರ್ಬೋದು ಅಥವಾ ಆಫೀಸಿಗೆ ಬೇಕಾಗಿರುವಂಥ ಲೈಟಿಂಗ್ಸ್ ಆಗಿರ್ಬೋದು, ಎಲ್ಲ ಕೂಡ ಇಲ್ಲಿ ಅವೈಲೇಬಲ್ ಇದೆ. ನೀವು ನನ್ನ ಹಿಂದೆ ನೋಡ್ತಾ ಇರ್ಬೋದು, ಇಷ್ಟು ಚೆನ್ನಾಗಿರುವ ಲೈಟಿಂಗ್ಸ್ ನಿಮ್ಮ ಮನೆಯಲ್ಲಿ ಕೂಡ ಇರಬೇಕು, ನಿಮ್ಮ ಮನೆಯಲ್ಲಿ ಕೂಡ ಅಥವಾ ಆಫೀಸಲ್ಲಿ ಕೂಡ ಇರಬೇಕು ಅಂತ ಹೇಳಿದ್ರೆ ಈಗಲೇ ಭೇಟಿ ನೀಡಿ ನಮ್ಮ ಮೈತ್ರಿ ಎಲೆಕ್ಟ್ರಿಕ್ ಶಾಪ್ಗೆ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Zoomin Tv, ಸದಾ ನಿಮ್ಮೊಂದಿಗೆ.